ಬ್ಯಾಂಕ್ ಚುನಾವಣೆ, DCC bank ಚುನಾವಣೆ ನಡೆದ ಏನು ನಮ್ಮ ಪರಾಜಿತ ಅಭ್ಯರ್ಥಿಯಾದಂಥ ಎಸ್.ಆರ್. ಗೌಡರು ಕೆಲ ಮತದಾರರಿಗೆ ಶುಭ ಕೋರಕ್ಕೆ ಒಂದು ಪ್ರೆಸ್ ಮೀಟ್ ಕರೆದಂಥ ಸಂದರ್ಭದಲ್ಲಿ ಒಬ್ಬ ಪರಾಜಿತ ಅಭ್ಯರ್ಥಿ ಇನ್ನೊಬ್ಬ ಅಭ್ಯರ್ಥಿ ಅವರು ಚುನಾವಣೆ ವೈಖರಿ ಬಗ್ಗೆ ಮಾತಾಡೋದು ಸಂವಿಧಾನದ ಅಡಿಯಲ್ಲಿ ಮತ್ತು ಈ ಒಕ್ಕೂಟದ ಅಡಿಯಲ್ಲಿ ಮಾತಾಡೋದಕ್ಕೆ ಎಲ್ಲರಿಗೂ ಅರ್ಹತೆ ಇದೆ. ಅವರು ಏನು ಚುನಾವಣೆ ಯಾರ ಅಣತೆಯಂತೆ ನಡೆದು ಬಂತು. ಸುಮಾರು 29 ಏನು ಸೊಸೈಟಿ VSSN ಸಂಘಗಳಲ್ಲಿ 4 ಜನ ಮಾತ್ರ ಎಲೆಕ್ಷನ್ನಿಗೆ ಕಾಂಟ್ಯಾಕ್ಟ್ ಮಾಡೋದು ಮತ್ತು ಕಾಂಟೆಸ್ಟ್ ಮಾಡೋದು ಮತ್ತು ಅವರು ಸೂಚಕರಾಗಿ ಆಯ್ಕೆ ಆಗಕ್ಕೆ ಅದರಲ್ಲಿ ಎಸ್.ಆರ್. ಗೌಡ್ರೊಬ್ಬರು, ಉಗ್ರಪ್ಪ ಒಬ್ಬರು, ಈಗೇನು ಮೊನ್ನೆ ಆಯ್ಕೆ ಆಗಿದ್ದಾರಲ್ಲ ರವಿಕುಮಾರ್ ಒಬ್ಬರು, ಮತ್ತು ಶಶಿಧರ್ ಅಂತ ಒಬ್ಬರು ಹುಣಸೆಹಳ್ಳಿನವರು. ಇನ್ನು 25 ಸೊಸೈಟಿಗಳಲ್ಲಿ ಖಾಲಿ ಮತದಾರರಾಗಂತ ಖಾಲಿ ಅವ್ರೇನು ಓಟ್ ಹಾಕೋದಕ್ಕೆ ಮಾತ್ರ ಅರ್ಹತೆ ಇರೋ ಥರ ಮಾಡಿದ್ದಾರೆ ಅಂದರೆ ಯಾವ ಅಣತೆಯಲ್ಲಿ ಇದು, ಯಾರ ಮಾರ್ಗದರ್ಶನದಲ್ಲಿ ಈ ಚುನಾವಣೆ ನಡೀತಾ ಇದೆ ಅನ್ನೋ ಒಂದು ವಿವರ ಕೊಡೋದ್ರೊಳಗಾಗಿ ಅವರು ಒಬ್ಬ ಪರಾಜಿತ ಅಭ್ಯರ್ಥಿ ವಿರೋಧ ಆಡಳಿತ ಪಕ್ಷದ ಪರ ಮಾತಾಡೋದು ಸಹಜ. ಒಕ್ಕೂಟದ ವ್ಯವಸ್ಥೆಯಲ್ಲಿ ಯಾಕೆ ಮಾತಾಡಬಾರ್ದು? ಆದರೆ ಈಗ ರಾಜಣ್ಣರು ಅದೊಂದು ಆಲದ ಮರ ಇದ್ದಂಗೆ ಈ DCC bank ಕಟ್ಟಿ ಬೆಳೆಸಿದ್ದಾರೆ, ಅವರು ಅಧಿಕಾರ ಅನುಭವಿಸಿದ್ದಾರೆ, ಸಾರ್ವಜನಿಕರಿಗೆ ಎಲ್ಲ ವರ್ಗದವ್ರಿಗೂ ಸಹಾಯ ಮಾಡಿದ್ದಾರೆ, ಅವ್ರ ಬಗ್ಗೆ ಯಾರೇನು ಮಾತಾಡಿಲ್ಲ. ಆದರೆ ಅಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಾಗ ರವಿಕುಮಾರ್ ಸಹ ಸೌಜನ್ಯ ರೀತಿಯಲ್ಲಿ ಮಾತಾಡಿದ್ದಾರೆ, ನಾವು ಅವ್ರು ಗೆದ್ದಿದ್ದಾರೆ, ನಾವು ಅವ್ರಿಗೆ ಶುಭಾಶಯ ಕೋರೋಣ. ಆದರೆ ಇವರಿಬ್ಬರ ಆರ್ಭಟ ಯಾವ ಮಟ್ಟಕ್ಕಿತ್ತು ಅಂದರೆ ಆ ಮಾನ್ಯ ಏನು ನಮ್ಮ ಡೈರಿ ಚುನಾವಣೆಯಲ್ಲಿ ಪರಾಜಿತ ಅಭ್ಯರ್ಥಿಯಾದಂಥ CR Umesh ಅವ್ರು ಮಾತಾಡ್ತಾರೆ. ಅವ್ರ ಮಾತುಗಳು ಕೇಳ್ತಾ ಇದ್ರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳ್ದಂಗೆ ಆಗ್ತೈತೆ. ಸುಮಾರು ಹಾಲು ಒಕ್ಕೂಟದ ಚುನಾವಣೆ ನಡೆಯೋದ್ಕಿಂತ 2 ತಿಂಗಳು ಮುಂಚೆ ಯಾವ್ಯಾವ ಸೊಸೈಟಿಗೆ ಎಲ್ಲೆಲ್ಲಿ ಭೇಟಿ ಕೊಟ್ಟಿದ್ದಾರೆ, ಏನೇನು ಮಾಡಿದ್ದಾರೆ, ಯಾವ್ಯಾವ ಅಮಿಷ ಹೊಟ್ಟಿದ್ದಾರೆ ಎಲ್ಲ ಮಾಹಿತಿ ಇದೆ, ಎಲ್ಲರಿಗೂ ಗೊತ್ತಿದೆ. ಆಯಿತು, ಸೀಗ್ಲಹಳ್ಳಿ ಡೈರಿ, ಯಾಕಂದರೆ ಎಸ್.ಆರ್. ಗೌಡ್ರ ಜೊತೆಯಲ್ಲಿ ನಾನು ಸಹ ಚುನಾವಣೆ ಸಂದರ್ಭದಲ್ಲಿ ಹೋದಂಥ ಟೈಮಲ್ಲಿ ನಮಗೂ ಕೆಲವು ಮಾಹಿತಿ ಇರೋದ್ರಿಂದ ನಾವು ಮಾತಾಡಿದೆ. ಭೂತಂಪಂಗುಡಿದು ಏನು ವ್ಯವಸ್ಥೆ ಆಗಿದೆ, ಅಲ್ಲಿ ಏನು ಮಾಡಿದ್ದಾರೆ, ಅಲ್ಲಿ ಏನು ಮತ್ತೆ ಆ ಒಂದು ಸಂಘದಿಂದ ಏನು ಮಾಡಬೇಕು, ಏನು ರಿಕವರಿ ಆಗಬೇಕು ಬಗ್ಗೆ ಎಲ್ಲ ಮಾಡಿದ್ದಾರೆ. ಎಲ್ಲೋ ಒಬ್ಬರು ಮಾಡೋ ಲೋಪದೋಷ ಒಬ್ಬ ಡೈರೆಕ್ಟ್ರು ಅದಕ್ಕೆ ಇದಾಗ್ತಾರ. ಆಯಿತು ಸ್ವಾಮಿ, ನೀವು DCC ಬ್ಯಾಂಕಲ್ಲಿ, ಶಿರಾ DCC ಬ್ಯಾಂಕಲ್ಲಿ ಸತ್ತೋದರ ಹೆಸರಿಗೆ ಹಣ ಡ್ರಾ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾತಾಡಿ ನೀನು ಕೇಳಿ. ಆಯಿತು, ಕೇಳಿ ನೀವು. ಆಯಿತು, ನೀವು ಚುನಾವಣೆಗೆ ಮುಂಚೆ ಇದೆಲ್ಲ ಅವ್ಯವಹಾರ ಗೊತ್ತಿತ್ತಲ್ಲ, ಕರಿಬೇಕಾಯ್ತು. ಈ ಥರ ಅವ್ಯವಹಾರ ಮಾಡಿದರೆ ನನ್ನ ಜಯಶೀಲರನ್ನಾಗಿ ಮಾಡ್ರಿ, ನನಗೆ ಓಟ್ ಕೊಡಿ, ಎಸ್.ಆರ್. ಗೌಡರು ಈ ಥರ ಮಾಡಿದಾರಂತ ಹೇಳ್ಬೇಕಾಯ್ತು. ಸುಮಾರು 35 ಇದ್ದಂಥ ಡೈರಿಗಳನ್ನ ಇವತ್ತು 135, 140 ಡೈರಿ ಮಾಡಿ, ಸುಮಾರು 80ರಿಂದ 90 ಹೊಸ ಕಟ್ಟಡಗಳನ್ನು ಮಾಡಿ, ಅಹಿಂದ ವರ್ಗದವರಾಗಲಿ, ದಲಿತರಾಗಲಿ, ಹಿಂದುಳಿದವ್ರಿಗೆ ಎಲ್ಲರಿಗೂ ಸಹ ಈ ಸಿಟಿನಲ್ಲಿ ಎಲ್ಲರಿಗೂ ಸಹ ಜಾತಿವಾರ ಪ್ರಕಾರ ಒಂದೊಂದು ಪಾರ್ಲರ್ ಮಾಡಿಕೊಟ್ಟಿದ್ದಾರೆ. ಅವ್ರ ಕೈಲಾದಂಥ ಸಹಾಯ ಮಾಡಿದ್ದಾರೆ. ಅವ್ರ ಕೊಡುಗೆ ಏನಿದೆ ಅಂತ ಕೇಳಿದ್ದಾರೆ. ಅವರೊಬ್ಬ ಇಲ್ಲಿ ಡೈರೆಕ್ಟರ್ ಆಗಿ ಇಡೀ ಒಂದು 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 ತಿಂಗಳಿಗೆ DCC ಬ್ಯಾಂಕಲ್ಲಿ ಹಾಲು ಒಕ್ಕೂಟದಿಂದ ಸುಮಾರು 200ರಿಂದ 300 ಕೋಟಿ ದುಡ್ಡು ಟ್ರಾನ್ಸಾಕ್ಷನ್ ಆಗುತ್ತೆ. ಏನೋ ಈ ಹಾಲು ಒಕ್ಕೂಟದಿಂದ DCC ಬ್ಯಾಂಕಿಗೆ. ಮತ್ತೆ ಸುಮಾರು 137 ಕೋಟಿ ಈ 5 ವರ್ಷದಿಂದ ಡೆಪಾಸಿಟ್ ಇಟ್ಟಿದ್ದಾರೆ. ಆ ಹಣನೇ ತಾನೇ ನೀವು ರೈತರಿಗೆ ಕೊಡೋದು. ಅವರು ಡೆಪಾಸಿಟ್ ಇಡಬೇಕು ಅನ್ನೋ ಉದ್ದೇಶಕ್ಕೆ ಮಾತಾಡಿದ್ರಲ್ಲ, ಆ ವಿಚಾರ ಹೇಳ್ತೀವಿ. ಯಾರು ತಾನು ಸ್ವಂತ ಮನೆಯಿಂದ ತಂದು ಡೆಪಾಸಿಟ್ ಇಟ್ಟು ಒಂದು ಬ್ಯಾಂಕ್ ನಡ್ಸೋಕೆ ಆಗೋದಿಲ್ಲ. ಸರ್ಕಾರ ಕೊಡ್ತೈತೆ, ಜನಸಾಮಾನ್ಯರು ಡೆಪಾಸಿಟ್ ಇಡ್ತಾರೆ. ಆ ಹಣನ ಸದ್ಉಪಯೋಗ ಪಡಿಸ್ಕೊಂಡು ರೈತರಿಗೆ, ಜನಸಾಮಾನ್ಯರಿಗೆ ಇದು ಒಂದು ತಾಯಿ ಬೇರಿದ್ದಂಗೆ. ಯಾವುದು VSSN ಇರ್ಬೋದು, ಹಾಲು ಒಕ್ಕೂಟದ ಸಂಘಗಳಿರ್ಬೋದು, ಇದೆಲ್ಲ ಜನಸಾಮಾನ್ಯರಿಗೆ ಒಂದು ಅನುಕೂಲಕರ ಮಾಡೋಂಥ ಒಂದು ಸಂಘಗಳು, ಒಕ್ಕೂಟಗಳು ಇರ್ಬೋದು. ಆದರೆ ನೀವು ಮಾತಾಡೋ ರೀತಿ ಏನಿದೆ, ಏನು ಆರ್ಭಟ, ಇದೆಲ್ಲ ಏನಾಗೋದಿಲ್ಲ. ರಾಜಕಾರಣದಲ್ಲಿ ಎಲ್ಲರೂ ವಿಶ್ವಾಸ ಪ್ರೀತಿಯಿಂದ ನಾವು ರಾಜಕಾರಣ ಮಾಡಬೇಕು. ತೇಜೋವಧೆ ಮಾಡೋದಕ್ಕೆ ಅದು ಒಂದು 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 ರೀತಿ ನೀತಿ ಇರುತ್ತೆ. ಎಸ್ ಆರ್ ಗೌಡ್ರು 50-50 ಅಂತಾರೆ, ಅದ್ಯಾವುದೋ ಒಂದು ಇಕ್ಕೊಂಡಿದ್ದಾರೆ ರೈತರ ಮನೆ ಅಂತ ಹೇಳ್ಬಿಟ್ಟು. ಹಾಗಾದರೆ ಬೇರೆ ನೀವೆಲ್ಲ ಇದೇ ಥರ ಮಾಡ್ತೀರಾ? ನೀವಿರೋ ಅಂಥ ಆಯ್ಕೆ ಆಗಿರೋ ಅಂಥ ಸಂಸ್ಥೆಗಳಲ್ಲಿ ಕೆಲವೆಲ್ಲ ಕಮಿಷನ್ಗಳು ನೀವು ಇದೇ ಥರ ಮಾಡ್ತೀರಾ? ಮಾತಾಡೋದ್ರಲ್ಲಿ ಒಂದು ಗೌರವ ಇರಬೇಕು, ಒಂದು ಘನತೆ ಇರಬೇಕು. ನಾವು ಇನ್ನೊಬ್ಬನ ವಿರೋಧ ಮಾಡ್ಬೇಕಂದಾಗ ನಾಲ್ಕು ಜನ ಒಪ್ಪ ಥರ ಮಾತಾಡಬೇಕು. ನೀರಿಂದು ಇದನ್ನ ಮಾಡ್ತಾರೆ, 30,000 ರೂಪಾಯಿ ಕೊಡಿ. ಎಸ್ ಆರ್ ಗೌಡ್ರೇನು ದೊಡ್ಡರಲ್ಲ, ಅವ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ. COಡಿಗೇನ್ರಿ SIT ಕೊಡಿ, CBI ಕೊಡಿ. ತಪ್ಪು ಮಾಡಿದರೆ ಎಲ್ಲರೂ ತಪ್ಪೇ, ಕಾನೂನಿನ ವ್ಯವಸ್ಥೆಯಲ್ಲಿ ತಪ್ಪು ತಪ್ಪೇ. ಅವ್ರು ಯಾವುದು ಕಮಿಷನ್ ತಗೊಂಡಿದ್ದಾರೆ ರೈತರ ಸಂಪರ್ಕ ಇಲ್ಲಿ ಯಾರೋ ರೈತರ ಮನೆಯಲ್ಲಿ ಮಾಹಿತಿ ಕೊಡಿ, ನೀವು ಅಪ್ಡೇಟ್ ಕೊಡಿ, ಅವ್ರ ಮೇಲೆ ಕೇಸ್ ಮಾಡಿ. ಅವ್ರು ಎದುರ್ಸಕ್ಕೆ ಹೋರಾಟ ಮಾಡೋಕೆ ತಯಾರಿದ್ದಾರೆ. ಸುಖ ಸುಮ್ಮನೆ ಇಲ್ಲದ್ದು ತನ್ನ ಬಾಯಿ ಚಪಲಕ್ಕೋಸ್ಕರನ ಅವಹೇಳನಕಾರಿ ಮಾತುಗಳಾಡೋದು, ಕಚಡ ಅನ್ನೋದು, ಗೋಮುಖ ವ್ಯಾಘ್ರ ಅನ್ನೋದು, ಅವೆಲ್ಲ ಏನು ಪದ ಬಳಕೆ, ಇದು ಶೋಭೆ ತರೋದಿಲ್ಲ. ದಯವಿಟ್ಟು ನೀವೇನೇ ಸೋಲು ಗೆಲುವು ಎಲ್ಲರಿಗೂ ಸಹಜ. ದಯವಿಟ್ಟು ಮುಂದೆ ಒಂದು ವಿಶ್ವಾಸಭರಿತವಾದಂಥ ರಾಜಕಾರಣ ಮಾಡ್ರಿ ಎಲ್ಲರೂ. ಸೋಲು ಗೆಲುವು ಸಾಮಾನ್ಯ, ಸೋತಾಗ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡಾಗ ಟೀಕೆಗಳು ಮಾಡೋದು ಸಹಜ. ಅದನ್ನು ಆಡಳಿತ ಪಕ್ಷದವ್ರು ನೀವು ಸಹಿಸ್ಕೊಂಡು ಹೋಗ್ಬೇಕು. ನೀವು ಮಾಡೋ ಅಂಥ ಈ ವಿಚಾರನ ಅವ್ರು ಹೇಳ್ತಾರೆ, ಅದರಲ್ಲಿ ತಪ್ಪೇನಿದೆ? ಹಾಗಾಗಿ ದಯವಿಟ್ಟು ಇದು ಒಳ್ಳೆ ಶೋಭೆ ಥರ ಅಂತದಲ್ಲ. ದಯವಿಟ್ಟು ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ, ಸಂವಿಧಾನದ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಒಂದು ಏನು ಪಾತ್ರದಾರ ಇದ್ದಂಗೆ ದಯವಿಟ್ಟು ಯಾರ ಬಗ್ಗೆನೇ ಆಗಲಿ, ಕೀಳಾಗಿ ಮಾತಾಡೋದೇ ಆಗಲಿ, ಮತ್ತೊಂದು ಮಾಡೋದೇ ಆಗಲಿ, ದಯವಿಟ್ಟು ಯಾರೂ ಮಾಡಬೇಡ್ರಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.